ಎಲ್ಲರಿಗೂ ನಮಸ್ಕಾರ. ನನ್ನ youtube ಚಾನೆಲ್ಗೆ ಸ್ವಾಗತ. ಪ್ರಥಮ PUCಯ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ವಚನಗಳು ಅಂತ ಇದೆ ನೋಡಿ, ಕನ್ನಡ ಪಠ್ಯಪುಸ್ತಕದಲ್ಲಿ ನಿಮಗೆ ವಚನಗಳು, ಮೂವರು ವಚನಕಾರರ ವಚನಗಳನ್ನು ನೀಡಿದ್ದಾರೆ. ಮೊದಲನೇದಾಗಿ ಅಲ್ಲಮ ಪ್ರಭು, ಅನಂತರ ಘಟ್ಟಿವಾಳಯ್ಯ, ಅನಂತರ ಅಕ್ಕ ಮಹಾದೇವಿಯ ವಚನಗಳನ್ನು ನಿಮಗೆ ನೀಡಿದ್ದಾರೆ. ಅದರಲ್ಲಿ ನಾನು ಈಗಾಗಲೇ ಅಲ್ಲಮ ಪ್ರಭು ಬರೆದಂತಹ ವಚನದ ವಿಡಿಯೋವನ್ನು ಹಾಕಿದ್ದೇನೆ. ಅದನ್ನು ನೀವು ಭೇಟಿ ಕೊಡದೇ ಇದ್ದಲ್ಲಿ ಅಲ್ಲಿ ಅದನ್ನು ವೀಕ್ಷಿಸಿ. ಇನ್ನು ಎರಡನೇದ್ದು ಘಟ್ಟಿವಾಳಯ್ಯ. ಇವತ್ತು ಘಟ್ಟಿವಾಳಯ್ಯ ಬರೆದಂಥ ವಚನವನ್ನು ನಿಮಗೆ ಅದರ ಸಾರಾಂಶವನ್ನು ಹೇಳ್ತಾ ಇದ್ದೇನೆ. ಮೊದಲಿಗೆ ನಾವು ಘಟ್ಟಿವಾಳಯ್ಯ ಅವರ ಪರಿಚಯವನ್ನು ನೋಡಿಕೊಳ್ಳುವ. ಘಟ್ಟಿವಾಳಯ್ಯ ಅವರು 12ನೇ ಶತಮಾನದ ವಚನಕಾರ ಹಾಗೆ ಶರಣ. ಮುದ್ದಣ್ಣ ಇವರ ಪೂರ್ವನಾಮಧೇಯ, ಅಂದರೆ ಇವರ ಮೊದಲಿನ ಹೆಸರು. ಇನ್ನು ಶಿವಾನುಭವ ಸಾರುವ ನರ್ತನವೇ ಇವನ ಕಾಯಕವಾಗಿತ್ತು. ಅಂದರೆ ಶಿವನಿಗೆ ಸಂಬಂಧಿಸಿದಂತಹ ವಚನಗಳನ್ನು ಹೇಳ್ತಾ ಅದಕ್ಕೆ ನರ್ತಿಸುವಂಥದ್ದು ಇವನ ಕೆಲಸವಾಗಿತ್ತು. ಕಪಟಿಗಳು ಇವನ ಸದಾಚಾರ ಪ್ರಭಾವದಿಂದಾಗಿ ನೈಜ ಜಂಗಮರಾದದ್ದು ಇವನ ವೈಶಿಷ್ಟ್ಯ. ಅಂದರೆ ಮೋಸ ಮಾಡುವವರೆಲ್ಲ ಇವನಿಂದ ಪ್ರಭಾವಿತರಾಗಿ ಅವರು ನಿಜ ಶರಣರಾಗ್ತಾರೆ ಅನ್ನುವಂಥದ್ದು. ಮದ್ದಳೆ ಬಾರಿಸುತ್ತಾ ನರ್ತಿಸ್ತಾ ಇರುವಾಗಲೇ ಇವರು ತೀರಿಕೊಂಡಿದ್ದಾರೆ ಅನ್ನುವಂಥದ್ದು. ಘಟ್ಟಿವಾಳಯ್ಯನವರ ವಚನ ಇದೆ ನೋಡಿ, ಅದರ ಆಶಯಗಳು. ಘಟ್ಟಿವಾಳಯ್ಯನ ವಚನಗಳಲ್ಲಿ ಡಾಂಭಿಕ ಭಕ್ತರ ನಡವಳಿಕೆಗಳೆಲ್ಲ ವ್ಯರ್ಥ ಅನ್ನುತ್ತಾನೆ. ವೇಷಧಾರಿಗಳೆಲ್ಲರೂ ಭಕ್ತರಾಗಲು ಸಾಧ್ಯವಿಲ್ಲ. ಶರಣರ ಗುಂಪಿನಲ್ಲಿ ಕೂಡ ಅವರು ಸೇರಲು ಅವರಿಗೆ ಯೋಗ್ಯತೆ ಇಲ್ಲ ಅನ್ನುತ್ತಾನೆ. ಗುರುಲಿಂಗ ಜಂಗಮ ಕಲ್ಪನೆಗೆ ಹೊಸ ಆಯಾಮವನ್ನು ನೀಡುವ ಮತ್ತು ಅದಕ್ಕೆ ಹೊಸ ವ್ಯಾಖ್ಯಾನವನ್ನು ನೀಡುವಂಥ ಧೈರ್ಯ ಪ್ರಶಂಸನೆಗೆ ಅರ್ಹವಾದದ್ದು. ಹಾಗೆ ವಿದ್ಯಾರ್ಥಿಗಳೇ, ಒಂದನ್ನು ನೀವು ಗಮನಿಸಿ. ಇಲ್ಲಿ ಆಕರ ಗ್ರಂಥ ಅಂತ ಒಂದು ಕೇಳ್ತಾರೆ, ಸಂಕೀರ್ಣ ವಚನಗಳು. ಇದನ್ನು ನೀವು ನೆನಪಲ್ಲಿಟ್ಕೊಳ್ಳಿ. ಘಟ್ಟಿವಾಳಯ್ಯ ಬರೆದಂತಹ ವಚನದ ಆಕರ ಅಂದರೆ ವಚನವನ್ನು ಆಯ್ದುಕೊಂಡದ್ದು ಸಂಕೀರ್ಣ ವಚನಗಳು, ವಚನ ಸಂಪುಟ, ಸಂಕೀರ್ಣ ವಚನಗಳು. ಇನ್ನು ಈ ವಚನದ ಸಾರಾಂಶವನ್ನು ನೋಡೋಣ ವಿದ್ಯಾರ್ಥಿಗಳೇ. ಮೊದಲಿಗೆ ನಾನು ಈ ಮೊದಲನೇ ವಚನವನ್ನು ಓದಿಕೊಳ್ತೇನೆ. ಇರಿವ ಕೈದಿಂಗೆ ದಯ ಧರ್ಮದ ಮೊನೆ ಉಂಟೆ, ಕಾಳೋರಗನ ದಾಡೆಯಲ್ಲಿ ಅಮೃತದ ಸುದ್ದಿ ಉಂಟೆ, ಕೂಟವ ಕೂಡಿ ಸಮಯ ನೊಂದಲ್ಲಿ ಅಜಾತನ ಬಲ್ಲರೆ, ಎನಗೆ ನಿಮ್ಮೊಳಗೆ ಇನ್ನೇತರ ಮಾತು, ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೆ.
ಇಲ್ಲಿ ಘಟ್ಟಿವಾಳಯ್ಯ ಅವರ ಅಂಕಿತ ನಾಮ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ. ಇದನ್ನು ನೀವು ಪರೀಕ್ಷಾ ದೃಷ್ಟಿಯಲ್ಲಿ ನೆನಪಲ್ಲಿ ಇಟ್ಕೊಳ್ಬೇಕು. ಒಂದು ಅಂಕಕ್ಕೆ ಕೇಳಲಾಗ್ತದೆ ಈ ಪ್ರಶ್ನೆಯನ್ನು. ಯಾವುದು? ಘಟ್ಟಿವಾಳಯ್ಯ ಅವರ ಅಂಕಿತ ನಾಮ ಯಾವುದು? ಅಂಕಿತ ಯಾವುದು? ಉತ್ತರ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ. ಇನ್ನು ಈ ವಚನದ ಒಟ್ಟು ತಾತ್ಪರ್ಯ, ಒಟ್ಟು ಆಶಯ ಏನಂದರೆ, ಕಪಟರೊಡನೆ, ಮೋಸ ಮಾಡುವವರೊಡನೆ ಸ್ನೇಹ ಸಲ್ಲದು, ಸ್ನೇಹವನ್ನು ಮಾಡಬಾರದು ಅನ್ನುವಂಥದ್ದನ್ನು ಇಲ್ಲಿ ಈ ಘಟ್ಟಿವಾಳಯ್ಯ ಅವರು ಹೇಳ್ತಾರೆ. ಇಲ್ಲಿ ಹೇಳ್ತಾರೆ ಘಟ್ಟಿವಾಳಯ್ಯನವರು ಪ್ರಸ್ತುತ ವಚನದಲ್ಲಿ ಹೀಗೆ ಹೇಳ್ತಾರೆ: ಭಕ್ತರ ಹಾಗೆ ವೇಷ ಧರಿಸಿ ನಟಿಸುವಂಥವರ ಈ ಕೆಟ್ಟ ನಡತೆ ಇದೆಯಲ್ಲ, ಅದನ್ನು ಅವರು ವಿಡಂಬಿಸ್ತಾರೆ. ಕೆಡುಕನ್ನು ಉಂಟು ಮಾಡುವ ಗುಣವಿರುವ ಎಡೆಯಲ್ಲಿ, ಅಂದರೆ ಕೆಡುಕನ್ನು ಉಂಟು ಮಾಡುವವರಲ್ಲಿ, ದುಷ್ಟರಲ್ಲಿ, ಅವರಲ್ಲಿ ನಾವು ಒಳ್ಳೆಯದನ್ನು, ಒಳ್ಳೆಯ ಗುಣವನ್ನು ನಿರೀಕ್ಷಿಸಲು ಸಾಧ್ಯವಿಲ್ಲ, ನಿರೀಕ್ಷಿಸಲು ಕೂಡ ಬಾರದು ಅನ್ನುವಂಥದ್ದನ್ನು ಹೇಳ್ತಾರೆ. ಇರಿವ ಕೈದಿಂಗೆ ದಯ ಧರ್ಮದ ಮೊನೆ ಉಂಟೆ. ಇರಿವ, ಚುಚ್ಚುವ, ಇರಿಯುವ, ಕೈದಿಂಗೆ, ಕೈದು ಅಂದರೆ ಆಯುಧ, ಕೈದಿಂಗೆ ಆಯುಧಕ್ಕೆ ದಯ ಧರ್ಮದ ಮೊನೆ ಉಂಟೆ. ದಯ ಧರ್ಮ ಅನ್ನುವಂಥದ್ದು ಚೂರೂ ಇಲ್ಲ ಅನ್ನುವಂಥದ್ದು. ಮೊನೆ ಅಂದರೆ ಹರಿತವಾದದ್ದು. ಇಲ್ಲಿ ಹೇಳ್ತಾರೆ, ಕೊಲ್ಲಲು ಉಪಯೋಗಿಸುವಂಥ ಆಯುಧದ ತುದಿ ಹರಿತವಾಗಿರುತ್ತದೆ, ಇರಿದಾಕ್ಷಣ ದೇಹವನ್ನು ಕತ್ತರಿಸಿ ಬಿಡುತ್ತದೆ. ಈ ಆಯುಧದ ತುದಿಯಲ್ಲಿ, ಮೊನೆಯಲ್ಲಿ ದಯೆ ಆಗಲಿ ಧರ್ಮವಾಗಲಿ ಇರುವುದಿಲ್ಲ. ಅದರ ಕೆಲಸ ಕೊಲ್ಲುವುದು ಅಷ್ಟೇ. ಕರುಣೆಗೆ ಅಲ್ಲಿ ಸ್ಥಳವಿಲ್ಲ ಅನ್ನುವಂಥದ್ದು. ಇರಿವ ಕೈದಿಂಗೆ, ಇರಿಯುವ ಮನುಷ್ಯನನ್ನು ಕೊಲ್ಲುವ ಆಯುಧಕ್ಕೆ ದಯೆ, ಆಯುಧದ ತುದಿಯಲ್ಲಿ ದಯೆ ಧರ್ಮ ಅನ್ನುವಂಥದ್ದು ಇಲ್ಲ. ಅದರ ಕೆಲಸ ಕೇವಲ ಮನುಷ್ಯನನ್ನು ಕತ್ತರಿಸಿ ಹಾಕುವುದು ಅಷ್ಟೇ. ಇದರ ಹಾಗೆಯೇ ನಿಜ ಭಕ್ತನಲ್ಲದವನ ಮನದಲ್ಲಿ ಭಕ್ತಿ ಇರುವುದಿಲ್ಲ. ಹೊರಗೆ ಮಾತ್ರ, ಅವನ ಬಾಹ್ಯದಲ್ಲಿ ಮಾತ್ರ ಭಕ್ತನ ವೇಷವಿರುತ್ತದೆ.
ಹೊರಗೆ ಮಾತ್ರ ಅಲ್ಲಿ ಯಾವುದು ಹೊರಗೆ ಭಕ್ತನ ವೇಷವಿರುತ್ತದೆ ಅನ್ನುವಂಥದ್ದನ್ನು gattivalaya ಅವರು ಹೇಳ್ತಾರೆ. ಇನ್ನು ಎರಡನೆಯ ಸಾಲಿನಲ್ಲಿ ಕಾಳೋರಗದ ದಾಡೆಯಲ್ಲಿ ಅಮೃತದ ಸುದ್ದಿ ಉಂಟೆ. ಕಾಳೋರಗ, ಕಾಳ ಉರಗ, ಕಾಳ ಅಂದರೆ ಕಪ್ಪು, ಉರಗ ಸರ್ಪ, ಕಪ್ಪು ಸರ್ಪ, ಕಾಳ ಸರ್ಪ, ಕೃಷ್ಣ ಸರ್ಪ ಅಂತ ಹೇಳ್ತೇವೆ. ಈ ವಿಷಪೂರಿತವಾದ ಕಾಳ ಸರ್ಪದ ಹಲ್ಲಿನಲ್ಲಿ ಅಮೃತವಿಲ್ಲ. ದಾಡೆ, ದಾಡೆ ಅಂದರೆ ಹಲ್ಲು, ಹಲ್ಲಿನಲ್ಲಿ ಅಮೃತದ ಸುದ್ದಿ ಉಂಟೆ. ಸುದ್ದಿ ಅಂದರೆ ರುಚಿ. ವಿಷಪೂರಿತವಾದ ಕಾಳ ಸರ್ಪದ ಹಲ್ಲಿನಲ್ಲಿ ಅಮೃತವನ್ನು ನಿರೀಕ್ಷಿಸಲುಂಟೆ? ಖಂಡಿತ ಸಾಧ್ಯವಿಲ್ಲ. ಅದರ ಹಲ್ಲಿನಲ್ಲಿ ಇರುವಂಥದ್ದು ಕೊಲ್ಲುವ ವಿಷ ಮಾತ್ರ. ಇದೇ ರೀತಿ ನಿಜ ಭಕ್ತನಾದವನಲ್ಲಿಯೂ ಕೂಡ ಯಾವುದು ನಿಜ ಭಕ್ತನಾದವನು ಅಂದರೆ ಇಲ್ಲಿ ಭಕ್ತನ ವೇಷವನ್ನು ಹಾಕಿದವನು, ಆತನಲ್ಲಿಯೂ ಕೂಡ ಕೆಟ್ಟ ವಿಚಾರಗಳೇ ತುಂಬಿರುತ್ತದೆ. ಹೀಗೆ ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳನ್ನು ತುಂಬಿಕೊಂಡು ದೇವರ ಮುಂದೆ ಸಭೆಯನ್ನು ಸೇರಿ ಭಜನೆ ಮಾಡುವವರು ಇವರಲ್ಲಿ ಅಜಾತನಾದ ದೇವರನ್ನು ಇವರು ಅರಿಯಬಲ್ಲರೆ. ಕೂಟವ ಕೂಡಿ ಸಮಯನೊಂದಲ್ಲಿ ಅಜಾತನ ಬಲ್ಲರೆ. ಕೂಟವ ಕೂಡಿ ಅಂದರೆ ಸಭೆಯನ್ನು ಮಾಡಿ ಸಮಯನೊಂದಲ್ಲಿ ಭಜನೆ ಮಾಡ್ತಾ ಸಮಯವನ್ನು ವ್ಯರ್ಥ ಮಾಡುವಲ್ಲಿ, ಅಂದರೆ ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳನ್ನೇ ತುಂಬಿಕೊಂಡು ಭಜನೆ ಮಾಡುತ್ತಾ ಸಮಯವನ್ನು ವ್ಯರ್ಥ ಮಾಡಿದಲ್ಲಿ ಇವರು ಅಜಾತನ ಬಲ್ಲರೆ. ಅಜಾತ, ಜಾತ ಅಂದರೆ ಹುಟ್ಟು ಇದ್ದವನು, ಅಜಾತ ಹುಟ್ಟೇ ಇಲ್ಲದವನು, ಹುಟ್ಟು ಸಾವನ್ನು ಮೀರಿದವನು ದೇವರು. ಇಂತಹ ದೇವರನ್ನು ಅವರು ಅರಿಯಲು ಬಲ್ಲರೆ ಎಂದು ಇಲ್ಲಿ gattivalaya ಪ್ರಶ್ನಿಸಿದ್ದಾರೆ. ಆದ್ದರಿಂದ ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು. ಇಂತಹ ವೇಷವನ್ನು ಧರಿಸಿದವರೆಲ್ಲ ಇವರ ದೇವರು ತನ್ನ ಸಮೀಪಕ್ಕೂ ಸುಳಿಯಗೊಡುವುದಿಲ್ಲ, ಅವನ ಕೂಟದಿಂದ ಹೊರಗಾಗಿ ಬಿಡುತ್ತಾರೆ. ಯಾರು ಇಂತಹ ಕೆಟ್ಟ ವಿಚಾರಗಳನ್ನು ತುಂಬಿಕೊಂಡು ಭಕ್ತರ ರೀತಿಯಲ್ಲಿ ವೇಷವನ್ನು ಧರಿಸಿರುತ್ತಾರೋ ಅವರನ್ನು ದೇವರು ತನ್ನ ಸುತ್ತ ಸುಳಿಯಲೂ ಕೂಡ ಬಿಡುವುದಿಲ್ಲ. ಅವರನ್ನು ದೇವರು ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೇ, ಅಂದರೆ ದೇವರು ಇವರು ನನಗೆ ಬೇಡ, ಇಲ್ಲ, ಇವರು ನನ್ನ ಕೂಟದಿಂದ ಹೊರಗೆ, ಕೂಟದಿಂದ ಇವರು ನನ್ನ ಕೂಟದ ಒಳಗೆ ಇಲ್ಲ, ಬೇಡ ಇವರು ಎಂದು ಹೇಳುತ್ತಾರೆ. ಹೀಗೆ ದೇವರು ಇಂಥವರನ್ನು ಸಮೀಪಕ್ಕೂ ಕೂಡ ಸುಳಿಯ ಕೊಡುವುದಿಲ್ಲ ಎನ್ನುವುದನ್ನು ಘಟ್ಟಿವಾಳಯ್ಯ ಅವರು ತಮ್ಮ ವಚನದಲ್ಲಿ ಈ ರೀತಿ ಹೇಳಿದ್ದಾರೆ. ಇನ್ನು ಎರಡನೆಯ vachana ನೋಡಿ, vachana ಭಾಗವನ್ನು ನೋಡಿ. ತಪವೆಂಬುದು ಬಂಧನ, ನೇಮವೆಂಬುದು ತಗಹು, ಶೀಲವೆಂಬುದು ಸೂತಕ, ಕಟ್ಟಿನ ವ್ರತದ ಭಾಷೆ ಎಂಬುದು ನಗೆಗೆ ಎಡೆಯಾಯಿತು ನೋಡ. ನಗೆ ಹೊಗೆ ವಣ್ಣಿದಲ್ಲಿ ಹೊಗೆ ಜಗವಾದಡೆ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ, ಇಲ್ಲ ಇಲ್ಲ ನಿಲ್ಲು ಮಾಡು. ಇಲ್ಲಿ ಘಟ್ಟಿವಾಳಯ್ಯನವರು ದೇವರ ಹೆಸರಿನಲ್ಲಿ ಮಾಡುವಂತಹ ಪೂಜೆ ಇರಬಹುದು, ವ್ರತ ಇರ್ಬೋದು, ಭಜನೆ ಇರ್ಬೋದು, ತಪಸ್ಸು ಇರ್ಬೋದು, ಇವೆಲ್ಲವೂ ಕೂಡ ನಿರರ್ಥಕ ಅನ್ನೋದನ್ನು ಹೇಳ್ತಾರೆ. ಅವರ ಅಭಿಪ್ರಾಯದಲ್ಲಿ ತಪಸ್ಸು ಮಾಡುವುದು ಬಂಧನವಿದ್ದಂತೆ, ತಪವೆಂಬುದು ಬಂಧನ, ತಪಸ್ಸು ಎನ್ನುವುದು ಬಂಧನವಿದ್ದಂತೆ. ಅದೇ ರೀತಿ ನೇಮವೆಂಬುದು ತಗಹು, ತಗಹು ಅಂದರೆ ಕಟ್ಟುಪಾಡು, ನೇಮ ವ್ರತಗಳು. ಅದೇ ರೀತಿ ದೇವರ ಕುರಿತಾಗಿ ಬಗೆ ಬಗೆಯ ನೇಮಗಳನ್ನು ಮಾಡುವಂಥದ್ದು, ವ್ರತಗಳನ್ನು ಮಾಡುವಂತಹ ಕಟ್ಟುಪಾಡುಗಳು ಕೂಡ ಒಂದು ಬಗೆಯ ಬಂಧನವೇ ಆಗಿರುತ್ತದೆ. ಇನ್ನು ಶೀಲವೆಂಬುದು ಸೂತಕ, ಇನ್ನು ಚಾರಿತ್ರ್ಯ, ನಡವಳಿಕೆ ಇದೆಲ್ಲವೂ ಸೂತಕ ಇದ್ದಂತೆ. ಸೂತಕ ಅಂದರೆ ಮೈಲಿಗೆ, ಮುಡಿ ಮೈಲಿಗೆ ಅಂತ, ಮೈಲಿಗೆ ಅಂತ ಹೇಳ್ತೇವೆ. ಅದೆಲ್ಲ ಶೀಲ ಎಲ್ಲಿರುವಂಥದ್ದು? ನಮ್ಮ ದೇಹದಲ್ಲಿ ಯಾವ ಅಂಗದಲ್ಲಿ ಕಾಣಲಿಕ್ಕೆ ಸಿಗ್ತದೆ? ನಾವು ಹೇಳ್ತೇವೆ ಹೌದು, ದೇಹವನ್ನು ಶೀಲವನ್ನು ಒಳ್ಳೆಯ ರೀತಿಯಲ್ಲಿ ಇಟ್ಟುಕೊಳ್ಬೇಕು, ಶೀಲ ಅಂದರೆ ಅದು ಹೀಗೆ ಒಳ್ಳೆಯದು ಅನ್ನುವಂಥದ್ದು. ಆದರೆ ಇವರು ಘಟ್ಟಿವಾಳಯ್ಯ ಹೇಳ್ತಾರೆ, ಶೀಲವೆಂಬುದು ಸೂತಕ. ಅದು ಶೀಲ ಎಲ್ಲಿರ್ತದೆ? ಗಂಡಿನಲ್ಲಿಯೋ ಹೆಣ್ಣಿನಲ್ಲಿಯೋ ಕಾಣಲು ಸಾಧ್ಯವಿಲ್ಲ. ಹಾಗಾಗಿ ಇವರು ಹೇಳ್ತಾರೆ, ಈ ಚಾರಿತ್ರ್ಯ ನಡವಳಿಕೆಗಳು ಸೂತಕವಿದ್ದಂತೆ. ಈ ರೀತಿಯ ಕಟ್ಟುಪಾಡುಗಳಿಗೆ ಒಳಗಾಗಿ ದೇವರನ್ನು ಒಲಿಸಿಕೊಳ್ಳಲು ತಪ ವ್ರತಗಳನ್ನು ಆಚರಿಸುವುದು ಕಟ್ಟಿನ ವ್ರತದ ಭಾಷೆ ಎಂಬುದು ನಗೆಗೆ ಎಡೆಯಾಯಿತು ನೋಡು, ನಗೆಗೆ ಈಡಾಯಿತು ನೋಡು, ನಗೆಗೆ ಸ್ಥಳವನ್ನು ಜಾಗವನ್ನು ಕೊಟ್ಟಿತ್ತು ನೋಡು. ಇಂತಹ ಕಟ್ಟುಪಾಡುಗಳಿಗೆ ಒಳಗಾಗಿ ದೇವರನ್ನು ಒಲಿಸಿಕೊಳ್ಳಲು ತಪ ವ್ರತಗಳನ್ನು ಆಚರಿಸುವುದು ಅದು ನಗೆಪಾಟಲಿಗೆ ಈಡಾದಂತೆ ಎಂಬುದು ಘಟ್ಟಿವಾಳಯ್ಯ ಅವರ ಅಭಿಪ್ರಾಯ. ನಗೆ ಹೊಗೆವಣ್ಣಿದಲ್ಲಿ ಇಡೀ ಜಗತ್ತು ಇಂತಹ ನಗೆಪಾಟಲಿನ ಕೆಲಸದಲ್ಲಿ ನಿರತವಾಗಿದೆಯೇ ಹೊರತು ದೇವರನ್ನು ಅರಿಯುವ ಸರಿದಾರಿಯಲ್ಲಿ ನಡೆಯುತ್ತಿಲ್ಲ ಅಂದರೆ ನಗೆ ಹೊಗೆ ಬಣ್ಣಿದಲ್ಲಿ ಹೊಗೆ ಜಗವಾದಡೆ, ನಗೆಯೇ ಹೊಗೆಯಾಗಿ ಬಿಡುತ್ತದೆ, ನಗೆಯೇ ಇಲ್ಲಿ ಏನೇನೋ ಆಗಿಬಿಡುತ್ತದೆ, ಈ ಹೊಗೆಯೇ ಜಗವಾಗಿ ಬಿಡುತ್ತದೆ. ಇಡೀ ಜಗತ್ತು ಇಂತಹ ತಪಸ್ಸು ವ್ರತಗಳನ್ನು ಆಚರಿಸುವುದು ನಗೆಪಾಟಲಿಗೆ ಈಡಾದಂತೆ. ಇಡೀ ಜಗತ್ತು ಇಂತಹ ನಗೆಪಾಟಲಿನ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ ಹೊರತು ದೇವರನ್ನು ಅರಿಯುತ್ತಾ ಇಲ್ಲ. ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ನಿಲ್ಲು, ಮಾಣು ಮಾಣು ಅಂದರೆ ಬಿಡು. ಇಡೀ ಪ್ರಪಂಚವೇ ನಗೆಯಲ್ಲಿ ತುಂಬಿ ಹೋಗಿದೆ, ಈ ವ್ರತ ಎನ್ನುವಂಥ ನಗೆಯಲ್ಲಿ ತುಂಬಿ ಹೋಗಿದೆ. ಇಲ್ಲಿ ಈ ದೇವರನ್ನು ಅರಿಯುವಂತಹ ಕೆಲಸವನ್ನು ಯಾರೂ ಕೂಡ ಮಾಡುತ್ತಾ ಇಲ್ಲ. ನಮ್ಮದು ವ್ರತ ಒಳ್ಳೆಯದು, ನಾವು ಮಾಡುವಂಥ ದೇವರಿಗೆ ಮಾಡುವಂತಹ ವ್ರತ ಶ್ರೇಷ್ಠ ಅಂತ ಇಡೀ ಜಗತ್ತು ತುಂಬಿ ಹೇಳ್ತಾ ಇದೆ. ಅದನ್ನೇ ನಗೆಗೀಡಾಗಿದೆ, ಅದೇ ಈಗ ನಗೆಗೀಡಾಗಿದೆ. ಆದರೆ ಯಾರೂ ಕೂಡ ಇಂಥದ್ದನ್ನೇ ಹೇಳ್ತಾರೆ ಹೊರತು ದೇವರನ್ನು ಅರಿತವರು ಇಲ್ಲ ಅನ್ನುವಂಥ ರೀತಿಯಲ್ಲಿ ಇಲ್ಲಿ gattivalaya ಬಹಳ ವಿಷಾದದಿಂದ ಹೇಳುತ್ತಾರೆ. ಇನ್ನು ಮೂರನೆಯ vachana ಭಾಗ ನೋಡಿ. ತನುವ ಮರೆಯಬೇಕೆಂದು ಗುರುವ ತೋರಿ, ಮನವ ಮರೆಯಬೇಕೆಂದು ಲಿಂಗವ ತೋರಿ, ಧನವ ಮರೆಯಬೇಕೆಂದು ಜಂಗಮವ ತೋರಿ, ಲೇಸ ಮರೆತು ಕಷ್ಟಕ್ಕೆ ಕಡಿದಾಡುವ ಭಾಷೆಹೀನರ ಕಂಡು ನಾಚಿಕೆಯಾಯಿತು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೇ. ಇಲ್ಲಿ ಘಟ್ಟಿವಾಳಯ್ಯನವರು ಶಿವಶರಣರು ಅನುಕರಿಸುವಂತಹ ಅನುಸರಿಸುವಂತಹ ಗುರುಲಿಂಗ ಜಂಗಮ ಈ ತ್ರಿಕರಣಗಳ ಕುರಿತು ಅವರು ಚಿಂತನೆ ಮಾಡ್ತಾ ಇದ್ದಾರೆ. ಗುರುಲಿಂಗ ಜಂಗಮ ಈ ಮೂರೂ ಕೂಡ ಶಿವಶರಣರ ಸನ್ಮಾರ್ಗವಾಗಬೇಕು. ಇದು ಒಳ್ಳೆಯ ದಾರಿಯಲ್ಲಿ ನಡೆಯಲು ಶಿವಶರಣರಿಗೆ ಪ್ರೇರಣೆಯಾಗಬೇಕು. ಆದರೆ ಇವುಗಳಿಗೆ ನಿಷ್ಠೆ ತೋರದೇ ಇರುವಂತಹ ಪೊಳ್ಳು ಜಂಗಮರೇ ಹೆಚ್ಚಾಗಿದ್ದಾರೆ. ತನುವನ್ನು ಮರೆಯಬೇಕು ಎಂದು ತನುವಿನ ಮೇಲಿನ ವ್ಯಾಮೋಹವನ್ನು, ಅಂದರೆ ಒಬ್ಬ ಮನುಷ್ಯನಿಗೆ ತನ್ನ ದೇಹದ ಮೇಲೆ ವಿಪರೀತ ಮೋಹ, ವಿಪರೀತ ವ್ಯಾಮೋಹ, ಇದನ್ನು ಮರೆಯಬೇಕು ಎಂದು ಗುರುವಿನಿಂದ ಅರಿತು ಕಳೆದುಕೊಳ್ಳದವರು ಕೆಲವರು. ಅಂದರೆ ತನುವನ್ನು ಮರೆಯಲಿಲ್ಲ. ಹಾಗೆಯೇ ಇನ್ನು ಮನವ ಮರೆಯಬೇಕೆಂದು ಲಿಂಗವ ತೋರಿ, ಲಿಂಗ ಅಂದರೆ ಮೂರ್ತಿ, ಶಿವಲಿಂಗ, ಲಿಂಗದ ಮುಂದೆ ಇದ್ದರೂ ಮನಸ್ಸನ್ನು ಅದರಲ್ಲಿ ಕೇಂದ್ರೀಕರಿಸದೆ ಮೈಯನ್ನು ಮರೆತವರು ಕೆಲವರು ಶರಣರಿದ್ದಾರೆ.
ಹಾಗೆ ಧನವ ಮರೆಯಬೇಕೆಂದು ಜಂಗಮವ ತೋರಿ, ಜಂಗಮ ಒಂದೆಡೆ ನಿಲ್ಲದವರು, ಒಂದೆಡೆ ಫಿಕ್ಸ್ ಆಗಿ ನಿಲ್ಲದಿದ್ದವರು, ಸ್ಥಿರವಾಗಿ ನಿಲ್ಲದಿದ್ದವರು, ಅಂದರೆ ಧನ ಸಂಪತ್ತು ಯಾವುದನ್ನೂ ಕೂಡ ಒಂದೆಡೆ ಕ್ರೋಢೀಕರಿಸದಿದ್ದವರು ಜಂಗಮರು. ದೇವರ ವಚನಗಳನ್ನಷ್ಟೇ ಒಂದು ಕಡೆಯಿಂದ, ದೇವರ ಪ್ರವಚನವನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮಾಡ್ತಾ ಹೋಗುವವರು ಜಂಗಮರು. ಧನವ ಮರೆಯಬೇಕು, ಹಣ ಬೇಡ ನನಗೆ, ಹಣದಾಸೆ ಇಲ್ಲವೆಂದು ಜಂಗಮರಂತೆ ವೇಷ ತೊಟ್ಟ ಧನದಾಹಿಗಳು ಇನ್ನು ಕೆಲವರು. ಇವರೆಲ್ಲರೂ ಲೇಸ ಮರೆತು ಕಷ್ಟಕ್ಕೆ ಕಡೆದಾಡುವ ಭಾಷೆಹೀನರ ಕಂಡು ನಾಚಿಕೆಯಾಯಿತು. ಇವರೆಲ್ಲರೂ ಕೂಡ ನಡೆ ಮತ್ತು ನುಡಿಗೆ ಯಾವುದೇ ಸಂಬಂಧ ಇಲ್ಲದಂತೆ ಬಾಳುವಂಥ ಜೀವನ ನಡೆಸುವಂಥ ಇವರು ವಚನ ಭ್ರಷ್ಟರು. ಒಳ್ಳೆಯದನ್ನು ಬಿಟ್ಟು ಕೆಟ್ಟದಕ್ಕಾಗಿ ಬಡೆದಾಡುವ ಅಲ್ಪ ಜೀವಿಗಳು ಇವರು. ಇಂತಹ ಪೊಳ್ಳು ಜಂಗಮರನ್ನು ಕಂಡು ತಾನು ನಾಚಿಕೆ ಆಗುತ್ತದೆ ತನಗೆ. ಇಂತಹ ಭಾಷೆಹೀನರ ಕಂಡು ನಾಚುವುದಾಗಿ ಘಟ್ಟಿವಾಳಯ್ಯನವರು ಇಲ್ಲಿ ಹೇಳ್ತಾ ಇದ್ದಾರೆ. ನಡೆ ನುಡಿ ಪೊಳ್ಳಾಗಿರುವಂಥ, ನಡೆ ನುಡಿ ಶುದ್ಧವಿಲ್ಲದೆ ಇರುವಂಥ ಶರಣರನ್ನು, ಪೊಳ್ಳು ಜಂಗಮರನ್ನು ಈ ವಚನದಲ್ಲಿ ಘಟ್ಟಿವಾಳಯ್ಯನವರು ಖಂಡಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಘಟ್ಟಿವಾಳಯ್ಯನವರು ಬರೆದಂತಹ ವಚನಗಳು ಇಲ್ಲಿ ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ದುರ್ಯೋಧನ ವಿಲಾಪ ಕೂಡ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ನೀವು ಅದನ್ನು ಕೂಡ ಅಲ್ಲಿಗೂ ಕೂಡ ಭೇಟಿ ಕೊಡಿ, ನಿಮಗೆ ತುಂಬ ಉಪಯುಕ್ತವಾಗಬಹುದು. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರೆಯದಿರಿ. ಆಯಿತು ವಿದ್ಯಾರ್ಥಿಗಳೇ, ಮುಂದೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.